ಕ್ಲಾಸು ಒಂದೇ ಸೆಕ್ಷನ್, ಯಾವಾಗಲೂ ಹಂಗೆ ಆಗೋದು.
ಅಯ್ಯೋ.
ನಮ್ಮ ಫ್ಯಾಮಿಲಿಯಲ್ಲಿ ಹೇಳ್ತಾರೆ ನಿಮ್ಮಂತ ಮಕ್ಳು ಹುಟ್ಲೇಬಾರ್ದು ಅಂತ, ಅಷ್ಟು ಜಗಳ ಆಡ್ತೀವಿ. ಯಾವಾಗ್ಲೂ ಜಗಳ, ಯಾವಾಗ್ಲೂ ಜಗಳ, ಯಾವಾಗ್ಲೂ ಜಗಳ. ಪ್ರಾಬ್ಲಮ್ ಇಲ್ಲ ಅಲ್ಲ ಹೇಳಿದ್ರೆ.
35 ಬರಕ್ಕೆ ಯಾಕೆ 70 ಓದ್ಬೇಕು?
ಇಬ್ರು ಓದ್ಬಿಟ್ಟು ಸಿಕ್ಕಾಪಟ್ಟೆ ಟಾರ್ಚರ್ಗಳು ಅನ್ಭವಿಸಿದ್ವಿ. ನಾವಿಬ್ರು ಖುಷಿಯಾಗಿ ಕಳೆದಿರೋ ಟೈಮೇ ಇಲ್ಲ. ನಿಂಗೆ ಇವಾಗ ಸಂಜೆ ಆಗಿದೆ, ಲಾಸ್ಟ್ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು 7 ಗಂಟೆ ಆಗಿದೆ, 7:15 ಆಗಕ್ಕಾಯ್ತು. ಇವತ್ತು ಕಾಫಿ ಟೀ ಎಲ್ಲ ಏನು ಕುಡ್ದಿಲ್ಲಲ್ಲ, ಅಜ್ಜಿಗೆ ಕಾಫಿ ಬೇಕಂತೆ. ಸೊ ಪಾಪು ಯಾಕೋ ತುಂಬ ಅಳ್ತಾ ಇದ್ದಾನೆ, ನಿದ್ದೆ ಸರಿಯಾಗಿಲ್ವೋ, ನಿದ್ದೆ ಎಲ್ಲ ಚೆನ್ನಾಗಾಯ್ತು, ಬಟ್ ಏನೋ ಜಾಗ ಸೆಟ್ ಆಗಿಲ್ಲ ಅಂತ ಅನ್ಸುತ್ತೆ, ಮೋಸ್ಟ್ಲಿ ಅಳ್ತಾ ಇದ್ದಾನೆ. ಅವಳು ಆಚೆ ಕರ್ಕೊಂಡೋಗಿದ್ದಾಳೆ. ಸೊ ಇವಾಗ ಹೋಗಿ ಕಾಫಿ ಟೀ ಏನಾದರೂ ತೊಗೊಂಡು ಹಾಗೆ ಪಾಪುಗೆ ಏನಾದರೂ ತಿನ್ಸ್ಕೊಂಡು ಬರೋಣ ಅಂತ. ಹಾಂ, ಹತ್ತು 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 ಅಲ್ಲಿ ಜಾಬಿಡು ಮುದ್ದು ಬಿಕ್ಕಳಿಸ್ತಾವ ನೋಡಿ. ಕಾರ್ಕಿನ ಇಟ್ಕೊಂಡಿಲ್ಲ ನನಗೆ ಕೊಡೋ. ಅಯ್ಯೋ, ಅದು ಅಟ್ಲೀಸ್ಟ್ ಮುರ್ದಾಕೋದು ಬಿಸ್ಕೆಟ್, ಅವ್ನು ತಿನ್ನಕ್ಕಾಗ್ತಿಲ್ಲ. ಸುಮ್ಮನೆ ರವ್ಯಾ, ಹಂಗೆಲ್ಲ ನೀನು ನೆಂಜಲ್ಲಿ ತಿನ್ಸ್ಬಾರ್ದು ಮಗುಗೆ. ಹಾಂ ತಿಂಟು.
ಅಯ್ಯೋ, ಸಾಕು.
ನನ್ನ ಫೋನಲ್ಲಿ ಕ್ಲಾರಿಟಿ ನೋಡಿ ಚೆನ್ನಾಗಿ ಬರುತ್ತೆ.
ಫುಡ್ ಕೋರ್ಟ್ ಬಂದೈತೆ.
ಟೈಮ್ ಆಗಿರೋದ್ರಿಂದ ಒಂದೇ ಸಲ ಏನಾದರೂ ಊಟ ಅಂದರೆ ಡಿನ್ನರ್ ಎಲ್ಲ ಮುಗಿಸ್ಕೊಂಬರೋಣ ಅಂತ. ಡಿನ್ನರ್ ಅನ್ನೋದಕ್ಕಿಂತ ನಾವು ಮಧ್ಯಾಹ್ನ ಊಟ ಮಾಡಿದ್ದೆ ಲೇಟ್ ಆಗಿತ್ತಲ್ವ, ಸೊ ಹಾಗಾಗಿ ಏನಾದರೂ ಹೊಟ್ಟೆ ತುಂಬ ಥರ ಚಾಟ್ಸು, ಸ್ನ್ಯಾಕ್ಸು ಅಥವಾ ಊಟನೋ ಯಾರಿಗೇನು ಬೇಕೋ ಅದನ್ನ ತೊಗೊಂಡು ತಿಂದ್ಬಿಟ್ಟು ಬರೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದಿದ್ದೀವಿ ಫುಡ್ ಕೋರ್ಟ್ ಹತ್ರ. ನಮ್ಮ ರೂಮಿಂದ ಸುಮಾರೊಂದು 10 ಕಿಲೋಮೀಟರ್ಸ್ ದೂರ ಇತ್ತು. ಆ್ಯಕ್ಚುಲಿ ನಮ್ಮ ಬೆಂಗಳೂರಲ್ಲೆಲ್ಲ ಅಂದರೆ ನಮ್ಗೆ ಗೊತ್ತಿರುತ್ತೆ ಯಾವ್ಯಾವ ಸ್ಟ್ರೀಟಲ್ಲಿ ಏನೇನಿರುತ್ತೆ ಅಂತ, ಬಟ್ ಇಲ್ಲಿ ನಮ್ಗೆ ಅಷ್ಟಾಗಿ ಗೊತ್ತಿಲ್ವಲ್ಲ. ಸೊ ಹಾಗೆ ಒಂದು ನನ್ನ ಹಸ್ಬೆಂಡ್ ಬರಬೇಕಾದ್ರೆ ನೋಡಿದ್ರಂತೆ ಈ ಫುಡ್ ಕೋರ್ಟು, ಹಾಗೆ ಇಲ್ಲಿ ಬಂದ್ವಿ. ಸೊ ಇಲ್ಲಿ ಎಲ್ಲ ಥರದ್ದು ಇತ್ತು, ನಾನ್ ವೆಜ್ ವೆಜ್ ಎಲ್ಲ. ಸೊ ಹಾಗೆ ಒಂಥರ ಅಟ್ಮಾಸ್ಫಿಯರ್ ಕೂಡ ಚೆನ್ನಾಗಿತ್ತು, ಮ್ಯೂಸಿಕ್ ಎಲ್ಲ ನೋಡಿ ಈ ಥರ ಎಲ್ಲ ಸಾಂಗ್ಸ್ ಎಲ್ಲ ಹಾಕಿ ಚೆನ್ನಾಗಿತ್ತು ಅಲ್ಲಿ ಜಾಗ. ಹಾಗೆ ಫೋಟೋ ಶೂಟ್ಸ್ಗೆಲ್ಲ ಚೆನ್ನಾಗಿತ್ತು. ಕೆಲವೊಂದಷ್ಟು ಫೋಟೋಸ್ ಎಲ್ಲ ತಗೊಂಡ್ವಿ.
ಬಿರಿಯಾನಿ ಫುಲ್ ಖಾಲಿ ಆಯ್ತು. ಯಾವುದು? France fried rice.
Fried rice ಬೇಡ.
ಫ್ರಾನ್ಸ್ ಇದು ಚಿಕನ್ ರೈಸ್, ಚಿಕನ್ ರೈಸಾ?
ಶಿರಿನ್ ಅಷ್ಟು ಅಳ್ತಾ ಇದ್ನಲ್ವಾ, ಸೊ ಇಲ್ಲಿಗೆ ಬಂದಿದ ತಕ್ಷಣ ಮ್ಯೂಸಿಕ್ಗೆ ಎಲ್ಲದಕ್ಕೂ ಫುಲ್ ಆ್ಯಕ್ಟಿವ್ ಆಗಿಬಿಟ್ಟ. ಅವ್ರ ಅಕ್ಕ ಮತ್ತು ಅಣ್ಣನ ಜೊತೆ ಫುಲ್ಲು ಆಟ ಆಡಿಕೊಂಡು ಫುಲ್ ಹ್ಯಾಪಿ ಮೂಡಲ್ಲಿದ್ದ. ಆಮೇಲೆ ಅವನನ್ನು ಕಂಟ್ರೋಲ್ ಮಾಡೋಕ್ಕೆ ಆಗಲಿಲ್ಲ, ಹಿಡಿಯೋದಕ್ಕೆ ಆಗಲಿಲ್ಲ. ಸೊ ಸ್ವಲ್ಪ ಟ್ರಾವೆಲ್ ಎಲ್ಲ ಮಾಡೋದಕ್ಕೆ ಅಷ್ಟು ಸೆಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಎಲ್ಲರೂ ಗೋಲಿ ಸೋಡಾಗಳನ್ನ ತೊಗೊಂಡಿದ್ವಿ. ಇದೊಂಥರ ನಮಗೆ ಡೈಜೆಷನ್ಗಾಗಲಿ ಮತ್ತು ಗ್ಯಾಸ್ ಫೋಮ್ಗಾಗಲಿ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಎಲ್ಲರೂ ಬೇರೆ ಬೇರೆ ಫ್ಲೇವರ್ ತೊಗೊಂಡ್ರು. ನಾವು ಲೈಮ್ ಫ್ಲೇವರ್ ತೊಗೊಂಡ್ವಿ. ಆ್ಯಕ್ಚುಲಿ ಬೇರೆ ಫ್ಲೇವರ್ಗಿಂತ ಲೈಮ್ ಫ್ಲೇವರ್ ಚೆನ್ನಾಗಿತ್ತು. ಅದಕ್ಕೆ ನಮ್ಮ ಅಜ್ಜಿ ನನಗೆ ಇದು ತಗೊಂಡಿರೋ ಫ್ಲೇವರ್ ಬೇಡ ಅಂತ ಅಂದ್ಬಿಟ್ಟು ಅವರು ಲೈಮ್ ಫ್ಲೇವರ್ ತೊಗೊಂಡ್ಬಿಟ್ರು ನಾವು ಇಸ್ಕೊಂಡಿದ್ದು. ಹಂಗೆ ಪಾಪು ಕೂಡ ಕುಡಿಸ್ತಾ ಇದೀವಿ. ಅವನಂತೂ ಬಂದಾಗ್ಲಿಂದ ಬರೀ ಐಸ್ ಕ್ರೀಮು ಜ್ಯೂಸು ಇದರಲ್ಲೇ ಮುಳುಗೋಗ್ಬಿಟ್ಟಿದ್ದಾನೆ. ಯಾರು ಏನು ಕುಡಿತಾರೋ ಅದು ಬೇಕು. ಅವಳ ಮನೇಲೆಲ್ಲ ಇದನ್ನೆಲ್ಲ ಕೊಟ್ಟು ಅಭ್ಯಾಸನೇ ಆಗಿರ್ಲಿಲ್ಲ ಅವನಿಗೆ. ಬಟ್ ಇವಾಗ ಅವನು ಇಲ್ಲಿಗೆ ಬಂದಾಗ್ಲಿಂದ ಬರೀ ಜ್ಯೂಸು ಐಸು ಇದನ್ನೇ ಮಾಡ್ತಾ ಇದ್ದಾನೆ. ಅವನಿಗಂತೂ ಇದು ಗೋಲಿ ಸೋಡಾ ತುಂಬಾನೇ ಇಷ್ಟ ಆಗೋಗ್ಬಿಟ್ಟಿದೆ. ಅದು ಒಂಥರ ಸ್ಟಾರ್ಟಿಂಗಲ್ಲಿ ಗ್ಯಾಸ್ ಬರುತ್ತಲ್ವಾ, ಸೊ ಅವ್ನಿಗೇನೋ ಒಂಥರ ಅನ್ಸ್ಬಿಟ್ಟು ಬಿಡ್ತಾನೆ ಇಲ್ಲ, ಈಸ್ಕೊಂಡು ಈಸ್ಕೊಂಡು ಕುಡಿತಾ ಇದ್ದಾನೆ. ಇನ್ನು ನಮಗೆ ಶವರ್ಮಾ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ಶವರ್ಮಾ ತೊಗೊಂಡ್ವಿ. ಅದು ಡೌಟಲ್ಲಿ ತೊಗೊಂಡ್ವಿ, ಹೆಂಗಿರುತ್ತೋ ಏನೋ ಅಂದರೆ ನಾವಿರೋ ಏರಿಯಾ ಕಡೆ ಎಲ್ಲ ಸ್ವಲ್ಪ ಚೆನ್ನಾಗಿ ಸಿಗುತ್ತೆ ಕೆಲವೊಂದು ಅಂಗಡಿಗಳಲ್ಲಿ. ಸೊ ಹಾಗೆ ಇಲ್ಲಿ ಹೆಂಗಿರುತ್ತೋ ಅಂತ ಅಂದ್ಬಿಟ್ಟು ಶವರ್ಮಾ ತೊಗೊಂಡ್ವಿ. ತುಂಬಾ ಚೆನ್ನಾಗಿತ್ತು. ಹಾಗೆ ನನ್ನ ಹಸ್ಬೆಂಡ್ ಪಾನಿಪುರಿ, ಫ್ರೈಡ್ ರೈಸು ಮತ್ತು ಗೋಲಿ ಸೋಡಾ, ಬನ್ ಪರೋಟ, ಹಾಗೆ ಫ್ರೆಂಚ್ ಫ್ರೈಸು ಎಲ್ಲನೂ ತೊಗೊಂಡ್ವಿ. ಬಟ್ ಅದರಲ್ಲೆಲ್ಲ ತಿನ್ನಕ್ಕಂತೂ ನಿಜವಾಗ್ಲೂ ಆಗಲಿಲ್ಲ. ಕೆಲವೊಂದಷ್ಟನ್ನ ಮತ್ತೆ ವಾಪಸ್ ಪಾರ್ಸಲ್ ಕೂಡ ತೊಗೊಂಡೋದ್ವಿ. ಅಂದರೆ ನಾವು ಈವ್ನಿಂಗ್ ತಿಂದಿರೋದ್ರಿಂದ ಫುಲ್ ಆಗಿಬಿಟ್ಟಿತ್ತು, ಹಾಗಾಗಿ ನಾವು ಅಷ್ಟೊಂದು ತಿನ್ನೋಕ್ಕಾಗಿಲ್ಲ. ಬಟ್ ನನ್ನ ಹಸ್ಬೆಂಡು ಬಂದಿದ್ದಾರೆ, ಇಷ್ಟು ಜನ ಇದೀವಲ್ಲ ಅಂತ ಅಂದ್ಬಿಟ್ಟು ಅವ್ರು ತೊಗೊಂಡ್ರು. ನನ್ನ ಹಸ್ಬೆಂಡ್ಗೆ ತಿನ್ನೋ ಕುಡಿಯೋ ವಿಷಯದಲ್ಲೆಲ್ಲ ಕಾಂಪ್ರಮೈಸ್ ಇಲ್ಲ. ನಮ್ಗೆ ಏನು ಇಷ್ಟ ಆಗುತ್ತೋ ಅಥವಾ ನಮಗೆ ಏನು ಬೇಕು ಅಂತ ಅನ್ಸುತ್ತೋ ಅದನ್ನು ಕಣ್ಮುಚ್ಕೊಂಡು ತಿಂತೀವಿ. ಯಾಕೆಂದರೆ ನಾವು ಕಷ್ಟಪಡೋದೇ ನಮ್ಮ ಹೊಟ್ಟೆಗೋಸ್ಕರ. ಸೊ ನಾವು ಖುಷಿಯಾಗಿರ್ಬೇಕು, ನಮಗೆ ಸ್ಯಾಟಿಸ್ಫೈ ಆಗಬೇಕು. ಅದಕ್ಕೋಸ್ಕರ ನಾವೇನು ಖರ್ಚು ಮಾಡಿದ್ರು ಅದು ತಪ್ಪಲ್ಲ. ಸೊ ಹಾಗೆ ಫುಡ್ ಅಲ್ವಾ, ಫುಡ್ ವಿಷಯದಲ್ಲಂತೂ ಕಾಂಪ್ರಮೈಸ್ ಆಗೋ ಸೀನೇ ಇಲ್ಲ. ನಮಗೆ ಎಲ್ಲ ಥರದ್ದು ಫುಡ್ ಟೇಸ್ಟ್ ಮಾಡಬೇಕು ಅಂತಂದರೆ ತುಂಬ ಇಷ್ಟ. ಎಲ್ಲಾದರೂ ಹೋದರೆ ಏನಾದರೂ ಹೊಸ ವೆರೈಟಿಯಲ್ಲಿ ತಿನ್ನಬೇಕು ಅಂತ ಕೂಡ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮತ್ತೆ ಮಕ್ಕಳು ಐಸ್ ಕ್ರೀಮ್ ಬೇಕು ಅಂತ ಅಂದ್ಬಿಟ್ಟು ಹಠ ಮಾಡಿದ್ರು. ಅಂದರೆ ಅಲ್ಲಿ ಹ್ಯುಮಿಡಿಟಿ ಹಂಗಿರುತ್ತಲ್ವ, ಸೊ ಹಾಗೆ ಮಕ್ಕಳಿಗೆ ಮತ್ತೆ ಐಸ್ ಕ್ರೀಮ್ ಇಸ್ಕೊಟ್ವಿ.
ಗುಡ್ ಮಾರ್ನಿಂಗ್. ಇವಾಗ ಟೈಮು ಹತ್ರತ್ರ 10 ಗಂಟೆ ಆಗಿದೆ. ಸೊ ಇವಾಗ ಎಲ್ಲ ಎದ್ದಿದ್ದೀವಿ ಅಷ್ಟೇನೆ. ಮಧ್ಯಾಹ್ನ ಅಷ್ಟೊತ್ತಿಗೆ ರೂಮ್ನ ಚೆಕ್ಔಟ್ ಮಾಡೋಣ ಅಂತ ಪಾಪುಗೆ ತಿನ್ನಿಸ್ತಾ ಇದ್ದಾಳೆ. ಸೊ ನಾವೆಲ್ಲ ಇನ್ನೂ ಬ್ರೇಕ್ಫಾಸ್ಟ್ ಏನೂ ಮಾಡಿಲ್ಲ, ಫ್ರೆಶ್ ಅಪ್ ಆಗಿಲ್ಲ, ಏನೂ ಇಲ್ಲ. ನನ್ನ ಹಸ್ಬೆಂಡ್ ಫ್ರೆಶ್ ಅಪ್ ಆಗ್ತಿದ್ದಾರೆ. ಸೊ ಅವರು ಆ ರೂಮಲ್ಲಿದ್ದಾರೆ, ನಾವು ಈ ರೂಮಿಗೆ ಬಂದಿದ್ದೀವಿ. ಸೊ ಇವರು ಇವಾಗ ಬಂದು ಎಬ್ಸಿದ್ದೀನಿ ನಾನು 8:30ಲಿ. ನೈಟ್ ನಿದ್ದೆ ಇಲ್ಲ ಅಂತ ಇವಳಿಗೆ. ಅದೇನಾಗಿದೆ ಅಂದರೆ, ಬೆಡ್ ಮೇಲೆ ಅವರು ಹೊಸ ಬೆಡ್ಗೆ ಕವರ್ ಹಾಕಿರ್ತಾರಲ್ಲ, ಸೊ ಆ ಕವರ್ನ ಅವರು ರಿಮೂವ್ ಮಾಡಿಲ್ಲ.
ಸೊ ಇವಳಿಗೆ ಅದು ಸೌಂಡ್ಗೆ ಪರ ಪರ ಅಂತ ಸೌಂಡ್ಗೆ ಇವಳಿಗೂ ನಿದ್ದೆ ಬಂದಿಲ್ಲ, ಮಗುನೂ ಏನೋ ಸುಮಾರು ಸಲ ಎದ್ದಿತ್ತಂತೆ. ಸೊ ಹಾಗಾಗಿ ಅವ್ರಿಗೆ ನಿದ್ದೆ ಸರಿಯಾಗಿ ಆಗಿಲ್ಲ. ನಾವು ಮಾತ್ರ ಸಖತ್ತಾಗಿ ನಿದ್ದೆ ಮಾಡಿದ್ವಿ. ಸೊ ಎದ್ದಿದ್ದೆ 8 ಗಂಟೆ ಆಗಿತ್ತು. ಇವಾಗ ಬಂದಿದ್ದೀವಿ. ರೂಮೆಲ್ಲ ಫುಲ್ಲು, ಈ ರೂಮ್ ಮೆಸ್ಸಿ ಆಗಿದೆ. ಆ ರೂಮಲ್ಲಿ ಏನು ಇಟ್ಟಿಲ್ಲ ನಾನು, ಅದಕ್ಕೆ ಅದೆಲ್ಲ ತಗೊಬಂದು ಇವ್ರ ರೂಮಲ್ಲೇ ಹಾಕ್ಬಿಟ್ಟಿದ್ದೀವಿ. ಸೊ ಇವಾಗ ನಾವು ಬ್ರೇಕ್ಫಾಸ್ಟ್ ಮಾಡಬೇಕು. ನೋಡಿ ಆಂಟಿ ಆಂಟಿ ಆ್ಯಕ್ಚುಲಿ ಸುಮಾರು ಜನಕ್ಕೆ ಗೊತ್ತೇ ಇರಲಿಲ್ಲ. ನಾವು ಸ್ಕೂಲಲ್ಲಿ ಓದ್ಬೇಕಾದ್ರೂ ನಮ್ದು ಹೆಂಗೆ ಅಂತಂದರೆ ಇಬ್ರದ್ದು ಒಂದೇ ಕ್ಲಾಸು ಒಂದೇ ಸೆಕ್ಷನ್, ಯಾವಾಗಲೂ ಹಂಗೆ ಆಗೋದು, ಒಂದೇ ಕ್ಲಾಸು ಒಂದೇ ಸೆಕ್ಷನ್. ನಮ್ಮಿಬ್ರಿಗೂ ಜಸ್ಟ್ ಒಂದು ವರ್ಷ ಡಿಫ್ರೆನ್ಸ್ ಅಷ್ಟೇ. ಇಬ್ರದ್ದು ಒಂದೇ ಕ್ಲಾಸು ಒಂದೇ ಸೆಕ್ಷನು. ನಮ್ಮ ಟೀಚರ್ಸ್ ಎಲ್ಲರಿಗೂ ನಾನು ಅಕ್ಕ ಅವಳು ತಂಗಿ ಥರ ಯಾವಾಗ್ಲೂ. ಅಂದರೆ ಅವಳು ಸ್ವಲ್ಪ ಡಲ್ ಓದೋದ್ರಲ್ಲಿ, ಪ್ರಾಬ್ಲಮ್ ಇಲ್ಲ ಅಲ್ಲ ಹೇಳಿದ್ರೆ. ಅವಳು ಅಷ್ಟೇ ಅಷ್ಟೇ, ಓದಬೇಕು ಕಷ್ಟಪಟ್ಟು ಓದೋದು ಅಷ್ಟೇನೆ. ನಾನು ಸ್ವಲ್ಪ
ಅಲ್ಲ, 35 ಬರಕ್ಕೆ ಯಾಕೆ 70 ಗಂಟೆ ಓದ್ಬೇಕು ಅಲ್ವಾ?
ಕೇಳಿಸ್ಕೊಂಡ್ರೆ 35 ಬರೋದಕ್ಕೆ ಏನಕ್ಕೆ ಅಷ್ಟು ಕಷ್ಟಪಟ್ಟು ಓದ್ಬೇಕು ಅಂತಾಳೆ. ನಾವ್ ಹಂಗಲ್ಲ, ಒಂದ್ ಮಾರ್ಕ್ಸ್ ಬಂದಿಲ್ಲ ಅಂತಂದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡ್ತಾ ಇರ್ಲಿಲ್ಲ, ಅಯ್ಯೋ ಒಂದ್ ಮಾರ್ಕ್ಸ್ ಹೆಂಗೋಯ್ತು, ಒಂದ್ ಮಾರ್ಕ್ಸ್ ಹೆಂಗೋಯ್ತು ಅಂತ ಅಂದ್ಬಿಟ್ಟು ಆ ಥರ ಇದ್ದಿದ್ದು. ಸೊ ಅವಾಗ ಎಲ್ಲರೂ ಹೇಳೋರು ನಮ್ಮ ಟೀಚರ್ಸ್ ಎಲ್ಲರೂ, ನಿಮ್ಮ ಅಕ್ಕ ಹತ್ರ ಹೋಗಿ ಹೇಳಿಸ್ಕೊ, ನೀನ್ ಮಾತ್ರ ಓದ್ತೀಯಾ, ನಿನ್ ತಂಗಿಗೆ ಹೇಳ್ಕೊಡಲ್ಲ, ಆ ಥರ ಎಲ್ಲ ನಿಜವಾಗ್ಲೂ ಹೇಳ್ತೀವಿ ನಾವು, ಅದೇ ಅನ್ಕೊಳ್ತಾ ಇದ್ವಿ. ಒಂದೇ ಕ್ಲಾಸಲ್ಲಿ ಮಾತ್ರ ಅಕ್ಕ ತಂಗಿರು, ಅದ್ರಲ್ಲೂ ಒಂದೇ ಸ್ಕೂಲಲ್ಲಿ ಒಂದೇ ಕ್ಲಾಸಲ್ಲಂತೂ ಓದ್ಲೇಬಾರ್ದು ಅಕ್ಕ ತಂಗಿರು. ನಾವಿಬ್ರು ಓದ್ಬಿಟ್ಟು ಸಿಕ್ಕಾಪಟ್ಟೆ ಟಾರ್ಚರ್ಗಳು ಅನ್ಭವಿಸಿದ್ದೀರಿ. ಏನ್ ಗೊತ್ತಾ, ನಾನೇನೋ ಓದ್ಬೇಕಂದ್ರೆ ನಮ್ಮನೇಲಿ ಹೇಳೋರು, ನೀನ್ ಬೇಗ ಎದ್ದು ನೀನು ನಿಮ್ಮ ಅಕ್ಕಗೆ ಹೇಳ್ಕೊಡಲ್ಲ, ನೀನ್ ಒಬ್ಳೇ ಪಾಸ್ ಆಗ್ಬೇಕಂದ್ರೆ. ಆವಾಗ್ಲೂ ಎಷ್ಟು ಬೈಸ್ಕೊಂಡಿದೀನೋ. ನಾವಿಬ್ರು ಖುಷಿಯಾಗಿ ಕಳ್ದಿರೋ ಟೈಮೇ ಇಲ್ಲ, ಯಾವಾಗ್ಲೂ ಜಗಳ, ಯಾವಾಗ್ಲೂ ಜಗಳ, ಯಾವಾಗ್ಲೂ ಜಗಳ. ನಮ್ಮ ಫ್ಯಾಮಿಲಿಯಲ್ಲಿ ಹೇಳ್ತಾರೆ ನಿಮ್ಮಂಥ ಮಕ್ಳು ಹುಟ್ಲೇಬಾರ್ದು ಅಂತ, ಅಷ್ಟು ಜಗಳ ಆಡ್ತೀವಿ. ಒಂದ್ ಸಣ್ಣ ಸಣ್ಣ ವಿಷಯಕ್ಕೂ ಜಗಳ ಆಡ್ತೀರಿ. ನಾವು ಕ್ಲೋಸ್ ಆಗಿದ್ದಿದಂದ್ರೆ ಅಷ್ಟಕ್ಕಷ್ಟೇನೆ ಬಿಡಿ, ನಾವಿಬ್ರು ಅಷ್ಟು ಕ್ಲೋಸ್ ಆಗಿರ್ಲೇ ಇಲ್ಲ.
ಅಮ್ಮ ದಯವಿಟ್ಟು ನೀನು ನಾನು.
ನಮ್ಮ ಅಜ್ಜಿ ಮಾತ್ರ. ನನ್ನ ಮಗ ಅವ್ನು ಚಿಕ್ಕವನು ಐಸ್ ಕ್ರೀಮ್ ಕೇಳ್ದ, ಈಸ್ಕೊಟ್ಟಿಲ್ಲ ಅಂದ್ಬಿಟ್ಟು ಹೋಗಿ ಅಲ್ಲೇ ಕುತ್ಕೊಂಡ್ಬಿಟ್ಟು. ಶಿರಿ ಶಿರಿನ ಐಸ್ ಕ್ರೀಮ್ ಎಲ್ಲಪ್ಪ, ಬಿಡು ಚಿಂಟವನ, ಬಿಡು ಅವನ. ಐಸ್ ಕ್ರೀಮ್ ಎಲ್ಲಪ್ಪ, ಶಿರಿನ ಐಸ್ ಕ್ರೀಮ್ ಎಲ್ಲಿ? ಶಿರಿನ್ ಶಿರಿನ್ ಇಲ್ಲೋಟ ಐಸ್ ಕ್ರೀಮ್.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗ್ತೀನಿ. ತುಂಬಾ ಚೆನ್ನಾಗಿರೋ ವ್ಲಾಗ್ ಜೊತೆನೇ ಬರ್ತೀನಿ. ಸೊ ಈ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thank you for watching.